ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ಶಿವಾಂಶ್ನ ಸ್ಕೂಲಿಗೆ ಹೋಗ್ತಾ ಇದ್ದೇವೆ. ಅಲ್ಲಿ ಮದರ್ಸ್ ಡೇದು ಏನೋ ಫಂಕ್ಷನ್ ಇದೆ ಅಂತ, ಡ್ರೆಸ್ಅಪ್ ಕಾಂಪಿಟೇಷನ್ ಅಂತ. ಯಾರಿಗಾದರೂ ಡ್ರೆಸ್ ಮಾಡಬೇಕು ಅಂದರೆ ಹೇರ್ ಸ್ಟೈಲ್ ಹೇರ್ ಸ್ಟೈಲ್ ಮಾಡಬೇಕು ಮತ್ತು ಡ್ರೆಸ್ ಎಂತ ಎತ್ನಿಕ್ ವೇರ್ ಥರ ಡ್ರೆಸ್ ಹಾಕಿ ಇದು ಮಾಡಬೇಕು, ರೆಡಿ ಮಾಡಬೇಕು ಅಂತ. ಸೊ ನಾನು ಅಂದ್ಕೊಂಡೆ ಗಂಡು ಮಕ್ಕಳಿಗೆ ಎಂತ ಹೇರ್ ಸ್ಟೈಲ್ ಮಾಡೋದು ಅಂತ, ಇವ್ನು ಕೂದಲೆಲ್ಲ ಚಿಕ್ಕ ಚಿಕ್ಕದಿರುತ್ತಲ್ಲ, ಹೇರ್ ಸ್ಟೈಲ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿ ನಾನೇನು ಹೆಸರು ಕೊಡ್ಲಿಕ್ಕೆ ಹೋಗಲಿಲ್ಲ. ಮತ್ತು ಸ್ವಲ್ಪ ನಿನ್ನೆ ರಾತ್ರಿ ಹೇಳುವಾಗ ಈ ಒಂದು ಕ್ಲಾಸ್ಮೇಟ್ ಇದ್ದಮ್ಮ ಹೇಳಿದರು ನಾನು ಹೋಗ್ತಾ ಇದ್ದೇನೆ ಅಂತ. ಅಂದರೆ ಒಂದು ಹುಡುಗನೇ ಬೆಸ್ಟ್ ಫ್ರೆಂಡ್ ಇದ್ದು ಅಮ್ಮ. ಸೊ ನಾನು ಅವ್ರು ಹೋಗ್ತಾ ಇದ್ದಾರೆ ಅನ್ನುವಾಗ ನನಗೆ ಸಹ ಅನಿಸ್ತು ಒಂದ್ಸಲ ಹೋಗಿ ಬರುವ, ಹೋಗಿ ಎಂತ ಎಂತ ಇದೆ ನೋಡುವ ಅಂತ ಹೇಳಿ. ಇವತ್ತು ಬೆಳಿಗ್ಗೆ ಮಾಡಿದಾಗ ಮತ್ತೆ ಕಾಲ್ ಮಾಡಿ ಕೇಳಿದೆ ಮ್ಯಾಮಿಗೆ ಬರ್ಬೋದಾ ಅಂತ ಹೇಳಿ, ನನ್ನ ಹೆಸರು ಕೊಟ್ಟಿರಲಿಲ್ಲ, ಬರ್ಬೋದಾ ಅಂತ. ಅದಕ್ಕೆ ಅವರು ಅದು ಹೈಯರ್ ಅಥಾರಿಟೀಸ್ ಅವ್ರ ಹತ್ರ, ಹೈಯರ್ ಮ್ಯಾಮ್ ಹತ್ರ ಕೇಳಿ ಓಕೆ ಅಂತ ಹೇಳಿ ಕನ್ಫರ್ಮ್ ಮಾಡಿದರು. ಹಾಗೆ ಈಗ ಹೋಗ್ತಾ ಇದ್ದೇನೆ. ಇಲ್ಲಿ ಇದು ನಮ್ಮ ಕತೆ. ಈಗ ಅಲ್ಲಿ ಹೋಗಿ ಆದಮೇಲೆ ಅಲ್ಲಿ ಎಂತ ಉಂಟು ಏನು ಕತೆ ಗೊತ್ತಿಲ್ಲ ನಮಗೆ. ನಾನು ಶಿವಾಂಶಿದೊಂದು ಎತ್ನಿಕ್ ವೇರ್ ಇಟ್ಕೊಂಡಿದ್ದೇನೆ, ಮತ್ತು ಮೇಕಪ್ಪಿಗಾಗುವ ಸ್ವಲ್ಪ ಐಟಮ್ಸ್ ಇಟ್ಕೊಂಡಿದ್ದೇನೆ. ಏನೆಲ್ಲ ಆಗ್ತದೆ ಅಂತ ಹೇಳಿ ಗೊತ್ತಿಲ್ಲ. ಈಗ ಸ್ಕೂಲಿಗೆ ಹೋಗ್ತಾ ಇದ್ದೇವೆ. ಅಲ್ಲಿ ಹೋಗಿ ಆದಮೇಲೆ ಏನೆಲ್ಲ ಉಂಟು ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಈಗ ಎಂಟು ಗಂಟೆ ಆಗಿದೆ. ಅಲ್ಲಿ ಎಂಟುವರೆಗೆ ಬರ್ಲಿಕ್ಕೆ ಹೇಳಿದ್ದಾರೆ, ಎಂಟುವರೆ ಒಳಗಡೆ ಬನ್ನಿ ಅಂತ ಹೇಳಿದ್ದಾರೆ. ನಾವು ಅಂದ್ಕೊಂಡ್ವಿ ಶಿವಾಂಶಿಗೆ ಒಂದು ಸಬ್ ಸರ್ಪ್ರೈಸ್ ಕೊಟ್ಟ ಹಾಗೆ ಆಗ್ತದೆ ಅಂತ ಹೇಳಿ. ಅವನಿಗೆ ಗೊತ್ತಿಲ್ಲ ನಾನು ಹೋಗ್ತಾ ಇರೋದು. Thank you.
ವಸ್ತ್ರಾಲಂಕಾರ ಎಲ್ಲ ಒಳ್ಳೆ ಮಾಡಿ.
ಹಾಂ, ಯಾರಿಗೆ ಮಾಡೋದು ನೋಡ್ಬೇಕು.
ಅಲ್ಲಿ ಹೋಗಿ ಕುತ್ಕೊಂಡು ಸ್ವಲ್ಪ ಹೊತ್ತಿಗೇನೆ ಬಿಸಿ ಬಿಸಿ ಟೀ ಮತ್ತು ಪಾರ್ಲೆಜಿ ಬಿಸ್ಕೆಟ್ ಕೊಟ್ಟರು. ಶಿವಾಂಶಿಗೆ ಜೋರು ಹಸಿವಾಗ್ತಾ ಇತ್ತಂತ ಹೇಳಿ ಅವನು ಬಿಸ್ಕೆಟ್ ತಿಂದ. ಇವನ ಟಿಫಿನ್ ಬಾಕ್ಸ್ ಕ್ಲಾಸ್ ರೂಮಲ್ಲೇ ಇತ್ತು. ಬ್ರೇಕ್ ಟೈಮ್ ಕೂಡ ಆಗಿತ್ತು.
Happy Mother's Day to all incredible moms out there. Thank you all for coming here to participate in our parental engagement activity, Queen Rendezvous. We have forty-five minutes for the competition.
Hi, handsome.
ಇಲ್ಲೊಂದು ಗಮ್ಮತ್ತಾಯ್ತಂತ ಹೇಳಿದರೆ, ನಾನು ಹೇರ್ ಸ್ಟೈಲ್ ಕಾಂಪಿಟೇಷನ್ಗೆ ಬಂದಿದ್ದು, ಆದರೆ ಬಾಚಣಿಗೆನೇ ತಗೊಂಡು ಹೋಗಿರಲಿಲ್ಲ. ಮತ್ತು ಇವನ ಫ್ರೆಂಡ್ ಅಮ್ಮನ ಹತ್ರ ಎಕ್ಸ್ಟ್ರಾ ಬಾಚಣಿಗೆ ಇತ್ತು, ಅದನ್ನು ತಕ್ಕೊಂಡು ನಾನು ಇವಳಿಗೆ ಇದು ಹುಡುಗಿಗೆ ಹೇರ್ ಸ್ಟೈಲ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಅಲ್ಲಿ ಮ್ಯಾಮ್ ಹೇಳಿದರು, ನಿಮಗೆ ನಾನು ಯಾರಾದರೂ ಹುಡುಗಿಯನ್ನು ಕೊಡ್ತೇನೆ, ಅವರಿಗೆ ಹೇರ್ ಸ್ಟೈಲ್ ಮಾಡಿ ಅಂತ ಹೇಳಿ. ಹಾಗೆ ನಾನು ಓಕೆ ಅಂತ ಹೇಳಿದೆ. ಅಂದರೆ ನಾನು ಶಿವಾಂಶಿಗೆ ಜಡೆ ಕೂಡ ಇಲ್ಲ ಅಲ್ವಾ, ಒಂದು ಉದ್ದ ಕೂದಲು ಕೂಡ ಇಲ್ಲ ಅಲ್ವಾ, ಅವನಿಗೆ ಏನು ಹೇರ್ ಸ್ಟೈಲ್ ಮಾಡೋಣ, ಅದಾಗೋದಿಲ್ಲ ಅಲ್ವಾ, ಅದಕ್ಕೆ ಓಕೆ ಅಂತ ಹೇಳಿದೆ. ಮತ್ತು ನಾನು ವೆಯ್ಟ್ ಮಾಡ್ತಾ ಇದ್ದೆ. ಹಾಗೆ ಅವರು ಬೇರೆ ಕ್ಲಾಸಿಂದ ಹುಡುಗಿಯನ್ನು ಕರೆಸೋದು ಅಂತ ಇದ್ದರು ಫಸ್ಟಿಗೆ. ಆ್ಯಕ್ಚುಲಿ ಏನಂದರೆ, ಈ ಹುಡುಗಿ ಈಗ ನಾನು ಯಾರಿಗೆ ಹೇರ್ ಸ್ಟೈಲ್ ಮಾಡಿದೆ ಆ ಹುಡುಗಿದ್ದು ಅಮ್ಮ ಟ್ರಾಫಿಕಲ್ಲಿ ಸ್ಟಕ್ ಆಗಿದ್ದರು. ಅವ್ರು ಬರೋದು ತುಂಬ ಲೇಟ್ ಆಗಿತ್ತು. ಸೊ ಅವರಿಗೆ ಕಾಂಪೀಟ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ, ಅವರು ತುಂಬ ಲೇಟ್ ಆಗ್ತದೆ ಅಂತ ಹೇಳಿ. ಸೊ ಆ ಹುಡುಗಿಗೆ ನಾನು ಹೇರ್ ಸ್ಟೈಲ್ ಮಾಡಿದೆ. ತುಂಬ ಚೆನ್ನಾಗೇನು ಮಾಡ್ಲಿಕ್ಕೆ ಬರಲ್ಲ, ಬಟ್ ಮುಂಚೆ ಎಲ್ಲ ಮಾಡ್ತಾ ಇದ್ದೆ ಈ ಥರ ಎಲ್ಲ ಅಪಾರ್ಚುನಿಟಿ ಸಿಕ್ಕಿದಾಗ. ಹಾಗೆ ಒಂದು ಟ್ರೈ ಮಾಡಿದ್ದೆ. ಈ ಹುಡುಗಿ ಹೇರ್ ತುಂಬ ಉದ್ದ ಇತ್ತು, ಅದರಿಂದ ನನಗೆ ಈ ಥರ ಸ್ಟೈಲ್ ಮಾಡಲಿಕ್ಕೆ ಆಯಿತು. ತುಂಬ ದಪ್ಪ ಕೂಡ ಇತ್ತು ಹೇರ. ಹಾಗೆ ನಾನು ಮಾಡಿದ ಹೇರ್ ಸ್ಟೈಲ್ ಅವಳ ತಲೆಗೆ ತುಂಬ ಚೆನ್ನಾಗಿ ಕೂರ್ತಾ ಇತ್ತು. ಹೇರ್ ಸ್ಟೈಲ್ ಮಾಡಿ ಒಂದು ಸಿಂಪಲ್ ಆಗಿ ಮೇಕಪ್ ಮಾಡಿ ಬಿಟ್ಟೆ, ನನ್ನ ಹತ್ರ ಇದ್ದ ಮಿನಿಮಮ್ ಮೇಕಪ್ ಐಟಮ್ ತಗೊಂಡು.
ಅಲ್ವಾ?
ಅಷ್ಟಲ್ಲ.
ಇಲ್ಲ.
ಹೇರ್ ಸ್ಟೈಲ್ ಆಗಿ ಎಂಡ್ ಅಂತ ಹೇಳುವಾಗ ಅವರ ಅಮ್ಮ ಬಂದರು. ಅವರಮ್ಮ ಅದು ಕಿವಿದು ಜುಮ್ಕ ಮತ್ತು ಅವರಿಗೆ ಅದು ಬಟರ್ಫ್ಲೈ ಎದುರುಗಡೆದ್ದು ಅದೆಲ್ಲ ತಗೊಂಡು ಬಂದಿದ್ದರು ಅವರಿಗೆ ಹಾಕಲಿಕ್ಕೋಸ್ಕರ. ಸೊ ಅವರಿಗೆ ಆಗಲಿಲ್ಲ ಅಲ್ವಾ ಹಾಕಲಿಕ್ಕೆ, ಹಾಗೆ ಲಾಸ್ಟಿಗೆ ಬರುವಾಗ ನನಗೆ ಅದು ಕೊಟ್ಟರು ಹಾಕಿ ಅಂತ ಹೇಳಿ ಆ ಹುಡುಗಿಗೆ. ಈ ಕಾಂಪಿಟೇಷನ್ ಆದ ನಂತರ ಮಕ್ಕಳ ಡ್ಯಾನ್ಸ್ ಕೂಡ ಇತ್ತು, ಒಂದೆರಡು ಡ್ಯಾನ್ಸ್ ಇತ್ತು. ತುಂಬ ಚೆನ್ನಾಗಿ ಮಾಡಿದರು ಎಲ್ಲ ಮಕ್ಕಳು. ಅದರ ಸಣ್ಣ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿ.
Christmas, what and there is. Mom, you help me whenever you want. I love you so much. Happy Mother's Day.
Say you are the best mom.
Yeah, you are the best mom.
You want to say something? Yes.
Hello, my name is Shivam. I love my mother. She always helps me. I help her. I love her very much. I love her in my life.
In your life, that's sweet. Who's your mom?
ಬಾನದಾರಿಯಲ್ಲಿ ದೋಣಿ ಜಾರಿ ಹೋದ, ಚಂದ ಮೇಲೆ ಬಂದ, ಹಿಂದೆ ಜಾರಿ ಬಂದ, ನೋಡು ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
Stand in a line. Answer stand here. Next one, Joel. Beautiful. Have you ever before your mom has done this hairstyle before to you all? No? This is the first time? It's the first time. Do you like it? Yes? Do you like?
Is mom's love. How much you love your mom?
We are diving into an exciting part of our event, the much awaited prize distribution ceremony.
Mom. Ma. Ummi. Tai. Am I Amma?
ಅಮ್ಮ.
Then Amma, Amma ಎಂದು ಶಬ್ದ ಎಲ್ಲಿಗೆ ಬಂದಿದ್ದ? You think about your mother, you get goosebumps.
Yes.
Yes? I'm talking about it, my eyes are wet, and I'm having goosebumps.
Yes.
That is what is mom known as. Thank you very much. Participation is very important, I must say that. And let us reach the result. Third place goes to mother of Khadija. Now, please come down. Third prize goes to mother of
Mother of Shivansh Nayak, Miss Vani Nayak.
Shivan.
Who is it? Yeah, please stand. Yeah, congratulations. Okay. And the first place goes to mother of Darshana. Can I have Darshana? Yeah, please come. So extension.
I, Aisha Parveen, as a C C A coordinator of Grade two, on behalf of Grade two team, I would like to express my sincere gratitude to each and everyone present here.
ಸ್ಕೂಲಿಂದ ರಿಟರ್ನ್ ಹೋಗ್ತಾ ಇದ್ದೇನೆ, ಬಸ್ಸಲ್ಲಿ ಹೋಗ್ತಾ ಇದ್ದೇನೆ ವಾಪಸ್ ಹೋಗ್ತಾ. ಅಲ್ಲಿ ಸ್ಕೂಲ್ ಪ್ರೈವೇಟ್ ಅವರದ್ದು ಸ್ಕೂಲ್ ಅವ್ರದ್ದು ಟ್ಯಾಕ್ಸಿ ಇತ್ತು ಟೀಚರ್ಸಿಗೆ ಡ್ರಾಪ್ ಮಾಡೋದು, ಅದರಿಂದ ಬಸ್ ಸ್ಟಾಪ್ ತನಕ ಡ್ರಾಪ್ ಮಾಡಿದರು. ಮತ್ತು ಇಲ್ಲಿಂದ ಈಗ ನಾನು ಬಸ್ಸಲ್ಲಿ ಹೋಗ್ತಾ ಇದ್ದೇನೆ ರಿಟರ್ನ್. ಕಾಂಪಿಟೇಷನ್ ಹೇರ್ ಸ್ಟೈಲ್ ಕಾಂಪಿಟೇಷನಲ್ಲಿ ಥರ್ಡ್ ಪ್ರೈಸ್ ಸಿಕ್ಕಿತ್ತು. ವಿಷಯ ಅಂತ ಹೇಳಿದರೆ, ನಾನು ಹೇರ್ ಸ್ಟೈಲ್ ಕಾಂಪಿಟೇಷನಿಗೆ ಹೋದವಳು, ನನ್ನ ಹತ್ರ ಇದೇ ಇರಲಿಲ್ಲ, ಎಂತ ಬಾಚಣಿಗೆನೇ ತಗೊಂಡು ಹೋಗಿರಲಿಲ್ಲ. ಮತ್ತು ಇವನ ಕ್ಲಾಸ್ಮೇಟ್ ಸನತ್ ಅಂತ ಒಬ್ಬನಿದ್ದಾನೆ, ಅವರದ್ದು ಅಮ್ಮ ನನಗೆ ಕೊಟ್ಟರು. ಸರಿ, ಇನ್ನು ನಾನು ನನ್ನ ಈ ಬ್ಲಾಗ್, ಈ ಪುಟ್ಟ ಬ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಾನು ನಿಮಗೆ ಇನ್ನು ಸಿಗ್ತೇನೆ ನನ್ನ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.